ಬೈಸರನ್ ಕಣಿವೆಯ ರಕ್ತಪಾತದ ಮತ್ತೊಂದು ಸ್ಫೋಟಕ ಸತ್ಯ ಬೆಳಕಿಗೆ ಬಂದಿದೆ. ಆಗಮನ ನಿರ್ಗಮನ ಎರಡೂ ಬಾಗಿಲನ್ನು ಉಗ್ರರು ಬಂದ್ ಮಾಡಿದ್ರು. ಒಂದು ವೇಳೆ ನಮಗಿಂಥದ್ದೆಲ್ಲ ನೋಡಿದಾಗ ಜಲಿಯನ್ ವಾಲಾಬಾಗ್ ನೆನಪಾಗ್ಬಿಡುತ್ತೆ. ಜಲಿಯನ್ ವಾಲಾಬಾಗಲ್ಲಿ ಕೂಡ ಇದೇ ಥರ ಮಾಡಿದ್ದ ಜನರಲ್ ಡಯರ್. ಒಬ್ಬ ನಿರ್ದಯಿ ನರರೂಪದ ರಾಕ್ಷಸ ಆಗಿದ್ದ ಜನರಲ್ ಡಯರ್ ಅವತ್ತು ಶಾಂತಿಯಿಂದ ಸಭೆ ಮಾಡ್ತಾ ಇದ್ದಂಥ ಜನಗಳ ಮೇಲೆ ಏಕಾಏಕಿ ದಾಳಿ ಮಾಡಿಸಿದ್ದ. ಸರ್ಕಾರದ ಲೆಕ್ಕದಲ್ಲೇ ಒಂದು ಸಾವಿರದವರೆಗೂ ಕೂಡ ಸರ್ಕಾರದ ಲೆಕ್ಕದಲ್ಲೇ ಸಾವಿರದವರೆಗೂ ಜನ ಸತ್ತು ಹೋಗಿರ್ತಾರೆ. ಅದರಲ್ಲಿ ಅನೇಕರು ಗಾಯಗೊಂಡಿರ್ತಾರೆ. ಇವತ್ತಿನವರೆಗೂ ಎಕ್ಸಾಕ್ಟ್ ಲೆಕ್ಕ ಯಾರಿಗೂ ಗೊತ್ತಿಲ್ಲ. ಅದೊಂದು ಭಾರತದ ಇತಿಹಾಸದಲ್ಲಿ ರಕ್ತ ಸಿಕ್ತ ಅಧ್ಯಾಯ, ಅದು ಘೋರ. ಇಲ್ಲಿ ನೋಡಿ, ಅಕಸ್ಮಾತ್ ಯಾರಾದರೂ ಓಡ್ ಹೋಗ್ಬಿಟ್ರೆ, ತಪ್ಪಿಸ್ಕೊಂಡು ಹೋಗ್ಬಿಟ್ರೆ, ಅಲ್ಲೂ ಹಾಗೆ ನಾವೆಲ್ಲ ಆ ವಾಲಾಬಾಗ್ನ ಆ ಗಡಿಯೆಲ್ಲ, ಆ ಬಾಗಿಲೆಲ್ಲ ಕ್ಲೋಸ್ ಮಾಡಿಸ್ಬಿಟ್ಟಿದ್ದ ಗೇಟೆಲ್ಲ. ಅವ್ರು ಬಾವಿಗೆ ಹಾರಿದ್ರೂ ಕೆಲವ್ರ ಮೇಲೆ ಶೂಟ್ ಆಗಿತ್ತಲ್ಲಿ. ಗೋಡೆ ಹತ್ಕೊಂಡು ಪಾರಾಗ್ತೀನಿ ಅಂದರೂ ಶೂಟ್ ಮಾಡಿಸಿದ್ರು ಅವತ್ತಿಗೆ. ಇಲ್ಲೂ ಅಷ್ಟೇ ಎರಡೂ ಬಾಗಿಲನ್ನು ಉಗ್ರರು ಬಂದ್ ಮಾಡಿದರು. ಫೈರಿಂಗ್ ಶುರುವಾಗಿರೋದೇ ಕಣಿವೆಯ ನಿರ್ಗಮನ ಬಾಗಿಲ ಕಡೆ. ಇದು ಇಂಟ್ರೆಸ್ಟಿಂಗ್. ಇದು ಒಂದು ಎಂಟ್ರಿ ಇರುತ್ತೆ, ಒಂದು ಎಕ್ಸಿಟ್ ಇರುತ್ತಲ್ಲ. ನಿಮಗೆ ಎಕ್ಸಿಟ್ ಕಡೆಯಿಂದನೇ ಮಾಡಿದ್ರೆ ಅವ್ರು ಎಂಟ್ರಿ ಕಡೆ ಓಡಿ ಹೋಗಲ್ಲ, ಎಕ್ಸಿಟ್ ಕಡೆ ಓಡಿ ಬರಕ್ಕೆ ಬರ್ತಾರೆ. ಎಲ್ಲ ಸಿಕ್ಕಾಕೊಳ್ಳೇಬೇಕಾಗ ಎಲ್ಲರೂ ಸಾಯಲೇಬೇಕು. ಆ ಒಂದು ನಿರ್ಗಮನದ ದ್ವಾರದ ಕಡೆಯಿಂದಾನೇ ಪ್ರವಾಸಿಗರು ತಪ್ಪಿಸಿಕೊಳ್ಳಿಕ್ಕೆ ಅವಕಾಶವನ್ನೇ ಕೊಡದೆ ಭಯೋತ್ಪಾದಕರು ಗುಂಡಿನ ಸುರಿಮಳೆ ಸುರಿಸಿದ್ದಾರೆ. ಇದು ಪ್ರತ್ಯಕ್ಷದರ್ಶಿಗಳೇ ಬಿಚ್ಚಿಟ್ಟಿರ್ತಕ್ಕಂಥ ಸ್ಫೋಟಕ ಸತ್ಯ ಇದು. ಎನ್ I A ತನಿಖಾ ತಂಡದ ಮುಂದೆ ಪ್ರತ್ಯಕ್ಷದರ್ಶಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ಕಣಿವೆಯಲ್ಲಿ ಜನರ ಮೇಲೆ ದಾಳಿ ಮಾಡಿದ್ದು ನಾಲ್ವರು ಭಯೋತ್ಪಾದಕರು. ಕಣಿವೆಯ ಆಗಮನ ಬಾಗಿಲು ಕಡೆಯಿಂದ ಇಬ್ಬರು ಭಯೋತ್ಪಾದಕರು ಎಂಟ್ರಿ ಆದರೆ, ಕಣಿವೆಯ ನಿರ್ಗಮನ ಬಾಗಿಲು ಬಳಿಯಲ್ಲಿ ಒಬ್ಬ ಬಂದೂಕುದಾರಿ ನಿಂತ್ಕೊಂಡಿದ್ದ. ಮತ್ತೊಬ್ಬ ಉಗ್ರ ಪಕ್ಕದ ಪೈನ್ ಮರಗಳ ಕಾಡಿನಲ್ಲಿ ಅವಿತುಕೊಂಡು ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದ. ಪ್ರವಾಸಿಗರ ಮೇಲೆ ಗುಂಡಿನ ಮಳೆಗರೆದದ್ದು ಮೂರು ಜನ ಉಗ್ರರು ಮಾತ್ರ. ಸೇನಾ ಸಮವಸ್ತ್ರ ಧರಿಸಿದ್ದಂಥ ಇಬ್ಬರು ಉಗ್ರರು, ಮತ್ತೊಬ್ಬ ಕಾಶ್ಮೀರಿ ಡ್ರೆಸ್ನಲ್ಲೇ ಅವನಿದ್ದ. ಮೂರು ಉಗ್ರರು ಫೈರಿಂಗ್ ಮಾಡಿರ್ತಕ್ಕಂಥ ಕೃತ್ಯ ಇದು. ಒಬ್ಬ ಪೈನ್ ಮರಗಳ ಹಿಂದೆ ಅಡಗಿದ್ದ ಅವನು ಅಂಥೇಳಿ ಎಕ್ಸಿಟ್ ಕಡೆಯಿಂದ ಇವರು ಗುಂಡು ಗುಂಡಿನ ಸುರಿಮಳೆ ಶುರು ಮಾಡ್ತಾರೆ. ಜನ ಗಾಬರಿ, ಭಯ, ಆತಂಕದಿಂದ ಎಂಟ್ರಿ ಪಾಯಿಂಟ್ ಕಡೆಗೆ ಓಡ್ತಾರೆ. ಆಗ ಎಂಟ್ರಿ ಪಾಯಿಂಟಲ್ಲೂ ಇದ್ದಂತಹ ಇಬ್ಬರು ಉಗ್ರರು ಅವರು ಫೈರ್ ಓಪನ್ ಮಾಡ್ತಾರೆ. ಪುರುಷರಿಂದ ನೀವೆಲ್ಲ ದೂರ ಹೋಗ್ಬಿಡಿ ಅಂತೇಳಿ ಮಹಿಳೆಯರಿಗೆ ಉಗ್ರರು ಪದೇ ಪದೇ ಸೂಚನೆ ಕೊಡ್ತಾರೆ. ಯಾರೆಲ್ಲ ನಿಮ್ಮ ಗಂಡಸರ ಜೊತೆ ಇದ್ದೀರಲ್ಲ, ಮೊದಲು ದೂರ ಬನ್ನಿ, ನಮ್ಮ ಟಾರ್ಗೆಟ್ ಅವರು ಮಾತ್ರ ಅಂತ. ಅದಕ್ಕೆ ಮಹಿಳೆಯರು ಒಪ್ಪಲ್ಲ. ಅದಕ್ಕೆ ಆಗ ಮುಸ್ಲಿಮರಿಂದ ಹಿಂದೂಗಳು ಬೇರ್ಪಡುವಂತೆ ಹೇಳ್ತಾರೆ ಅಂತ ಮಾಹಿತಿ. ಅದಕ್ಕೂ ಪ್ರವಾಸಿಗರು ನಿರಾಕರಿಸ್ತಾರೆ ಅಂತ. ಅವ್ರಿಗೇನು ಗೊತ್ತಿರುತ್ತೆ ಯಾರು ಮುಸ್ಲಿಮೋ ಇಲ್ಲಿ ಯಾರು ಹಿಂದೂನೋ, ನಾವು ಅಲ್ಲೂ ಹೋಗಲ್ಲ ಅಂತಾರೆ. ಕಲ್ಮಾ ಓದಿ ಅಂತ ಹೇಳಿದ್ರು ಅಂತ, ಕಲ್ಮಾ ಓದಿ ಅಂತ ಭಯೋತ್ಪಾದಕರು ಸೂಚನೆ ಕೊಡ್ತಾರೆ ಅಂತ. ನೌಕಾಪಡೆ ಅಧಿಕಾರಿ ವಿನಯ್ ನರ್ವಾಲ್ ಮೇಲೆ ಮೊದಲ ಫೈರಿಂಗ್ ಆಗುತ್ತೆ. ಟೀ ಅಂಗಡಿ ಮತ್ತು ಬೇಲ್ಪುರಿ ಅಂಗಡಿ ಬಳಿನೇ ಹೆಚ್ಚು ಶೂಟೌಟ್ ಆಗಿರೋದು. ಫೈರಿಂಗ್ ಬಳಿಕ ಬೈಸರನ್ನ ಎಡಭಾಗದಲ್ಲಿ ಗೋಡೆ ಹಾರಿಕೊಂಡು ಇವರು ಪರಾರಿಯಾಗಿದ್ದಾರೆ.